ಹಾಯ್ ನಮಸ್ಕಾರ ಎಲ್ರಿಗೂ, welcome back to Raju U K kitchen. ನಾನಿವತ್ತು ನಮ್ಮ ಮನೆಯಲ್ಲಿ ಕಡುಬು ಮಾಡಿದ್ದೆ, ಹಾಗಾಗಿ ನಿಮಗೂ ತೋರಿಸೋಣ ಅಂದ್ಕೊಂಡಿದ್ದೀನಿ. ಬೇಳೆನ ಕಡುಬು ಅಂತೀವಿ ರೀ, ಸೊಬ್ಸಿ ಪಲ್ಯ ಕಡುಬು ಅಂತೀವಿ. ಹೆಂಗೆ ಮಾಡಬೇಕು ಅನ್ನೋದನ್ನು ನೋಡಂಬರ್ರಿ. ಮೊದಲನೇದಾಗಿ ನಾ ಇಲ್ಲಿ ಸೊಬ್ಸಿ ಪಲ್ಯ ತೊಗೊಂಡೇನಿ ರೀ. ಈ ಸೊಬ್ಸಿ ಪಲ್ಯ ಚಲೋತ್ನಾಗೆ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೋತೀನಿ ರೀ. ಈಗ ಸ್ವಲ್ಪ ನೀರು ತೊಗೊಂಡೇನಿ ರೀ. ಆ ನೀರೊಳಗೇ ಎರಡು ಹಿಡಿಯಷ್ಟು ನಾ ಬೇಳೆ ಹಾಕೋತೀನಿ ರೀ. ಬೇಳೆ ಹಾಕೊಂಡ್ಮೇಲೆ ಒಂದು ಸಣ್ಣ ಸ್ಪೂನಿಂದ ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿ ಹಾಕೋಬೇಕ್ರಿ. ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಸ್ವಲ್ಪನೇ ಹಾಕೋರಿ, ಮತ್ತೆ ಕಡಿಮೆ ಬಿದ್ದರೆ ಹಾಕೋಬೋದು. ಹಿಟ್ಟೊಳಗೆ ಹಾಕೋದ್ರಿಂದ ಟೇಸ್ಟು ನೋಡಿಕೊಂಡು ಹಾಕೋರಿ. ಈಗ ಗ್ಯಾಸ್ ಹಚ್ಕೊಂಡು ಸ್ಟವ್ ಮೇಲೆ ಇಟ್ಕೊಳತ್ತೀನಿ ರೀ. ಸ್ವಲ್ಪ ಕುದಿಬೇಕಲ್ರಿ, ಹಾಗಾಗಿ ಮುಂಚೆನೇ ಇಟ್ಕೊಂಡು ಬಿಡಬೇಕು. ಒಂದು ಐದು ನಿಮಿಷ ಮ್ಯಾಲೆ ಮುಚ್ಚಿಡಬೇಕು. ಸ್ವಲ್ಪ ನೀರು ಬಿಸಿ ಆದ ಕೂಡಲೇ ಖಾರ ಹಾಕಿಬಿಡ್ಬೇಕು. ಎರಡು ಸ್ಪೂನಷ್ಟು, ಸಣ್ಣ ಸ್ಪೂನಿಂದ ಎರಡು ಸ್ಪೂನಷ್ಟು ನಾ ಖಾರ ಹಾಕ್ಕೊಳಕತ್ತೀನಿ ರೀ. ಒಂದು ಐದು ನಿಮಿಷ ಮ್ಯಾಲೆ ಮುಚ್ಚಿ ಇಟ್ಕೊತೀನಿ ರೀ. ಈ ಕಡೆ ನಮ್ಮ ಹಿಟ್ಟು ರೆಡಿ ಮಾಡ್ಕೋಬೇಕಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ನೀರೊಳಗೆ ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕೋರಿ, ಇಲ್ಲ ಉಪ್ಪಾಗಿಬಿಡ್ತದ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಮತ್ತು ಎರಡು ಸ್ಪೂನಷ್ಟು ಖಾರ ಹಾಕೋತೀನಿ ರೀ. ನೀರೊಳಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವೋ ಅದನ್ನೆಲ್ಲ ಹಿಟ್ಟೊಳಗೂ ಹಾಕ್ಬೇಕ್ರಿ. ಅರ್ಧ ಸ್ಪೂನಷ್ಟು ನಾ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಈ ಜೀರಿಗೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಇರ್ತದೆ ರೀ. ಮೊದಲೇ ಕಟ್ ಮಾಡಿ ಇಟ್ಕೊಂಡಿರೋ ಸಬ್ಸಿ ಪಲ್ಯ ಹಾಕ್ಕೊಳಕತ್ತೀನಿ ನೋಡಿರಿ. ಹಿಟ್ಟೊಳಗೆ ಅರ್ಧ ಸಬ್ಸಿ ಪಲ್ಯ ಹಾಕ್ಕೋಬೇಕ್ರಿ, ಅರ್ಧ ಕಡುಬು ಆದಮೇಲೆ ಹಾಕೊಳ್ಳೋಂಥದ್ದು. ಅಲ್ಲಿವರೆಗೂ ಇದನ್ನು ಎತ್ತಿಡ್ತೀನಿ ರೀ. ಎಲ್ಲನೂ ಹಾಕಿದಾದ್ಮೇಲೆ ಸರಿಯಾಗಿ ಮಿಶ್ರಣ ಮಾಡ್ಕೋಬೇಕ್ರಿ. ಇದನ್ನು ಎಲ್ಲ ಹಿಟ್ಟಿಗೂ ಕಲಿಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈಗ ಸರಿಯಾಗಿ ಮಿಶ್ರಣ ಆಗ್ಯದ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕ್ರಿ. ನೀರು ಹಾಕ್ಕೊಂಡು ನಾದ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾದ್ಕೋಬೇಕ್ರಿ. ಒಮ್ಮೆಲೆ ಹಾಕಿದ್ರೆ ಹಿಟ್ಟು ಅಳಸಾಗಿ ಕಡುಬು ಮಾಡೋಕ್ಕೆ ಬರಲ್ಲ ನೋಡಿರಿ. ಈ ಥರ ಅಂಗೈಯಿಂದ ತಿಕ್ಕೊಂಡು ನಾದ್ಕೊಳ್ಳೋದ್ರಿಂದ ಜಿಗಿನೂ ಬರ್ತದೆ. ಜಿಗಿ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ ನೋಡಿರಿ. ಇದೇ ಥರ ತಿಕ್ಕಿ ತಿಕ್ಕಿ ನಾದ್ಕೋಬೇಕು ನೋಡಿರಿ. ಈ ಥರ ರೆಡಿ ಆಗ್ಯದ ನೋಡಿರಿ ನಮ್ಮ ಹಿಟ್ಟು. ಇದರಿಂದ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಸಣ್ಣ ಸಣ್ಣದಾಗಿ ನಾವು ಕಡುಬು ಮಾಡ್ಕೋಬೇಕಾಗ್ತದೆ ರೀ. ದಪ್ಪ ಕೂಡ ಮಾಡ್ಕೋಬೋದು ಅಥವಾ ಇದಕ್ಕಿಂತಲೂ ಸಣ್ಣನೂ ಮಾಡ್ಕೋಬೋದು. ನಿಮಗೆ ಹೆಂಗೆ ಅನುಕೂಲ ಆಗ್ತದೆ ನೋಡಿರಿ, ಆ ಥರ ಮಾಡ್ಕೋರಿ. ನಾನು ಈ ಸೈಜ್ ಒಳಗೆ ಮಾಡ್ಲತ್ತೀನಿ ನೋಡಿರಿ. ನೋಡಿರಿ, ನಾನು ಎಲ್ಲ ಕಡುಬನ್ನು ಇದೇ ಥರ ಮಾಡ್ಕೋತೀನಿ ರೀ. ಈ ಕಡುಬು ಜೋಳದ ಹಿಟ್ಟು ಮತ್ತು ತರಕಾರಿ ಬಳಸಿ ಮಾಡೋದ್ರಿಂದ ತುಂಬಾ ಹೆಲ್ದಿಯಾಗಿರ್ತದೆ ರೀ. ನೋಡಿರಿ, ಈಗ ಕಡುಬು ರೆಡಿ ಆಗ್ಯಾವ್ರಿ. ಈ ಕಡುಬು ಕುದಿಯೋಕೆ ಹಾಕಿ ಉಳಿದಿರೋ ಎಲ್ಲ ಹಿಟ್ಟಲ್ಲೂ ಇದೇ ಥರ ಕಡುಬು ಮಾಡ್ಕೋತೀನಿ ರೀ. ಈ ಕಡುಬನ್ನು ಕುದಿಯೋಕಂತ ನಾವು ಪಾತ್ರೆ ಇಟ್ಟಿವಲ್ರಿ, ಅದ್ರೊಳಗೆ ಹಾಕೋಬೇಕು.
ನೋಡ್ರಿ, ಎಣ್ಣೆ ಹಚ್ಚಿಲ್ಲ ಏನಿಲ್ಲ, ಆದರೂ ಅಂಟ್ಕೊಂಡಿಲ್ಲ ಒಂದಕ್ಕೊಂದು. ನೋಡ್ರಿ ಎಷ್ಟು ಈಸಿಯಾಗಿ ಬಿಟ್ಕೊಂಡು ಬಿಡ್ಲಾಗತ್ತಾವ. ಎಲ್ಲನೂ ಇದೇ ಥರನೇ ಹಾಕಿಬಿಡ್ಬೇಕು ನೀರೊಳಗೆ. ಹಾಕೋದೆಲ್ಲ ಆದಮೇಲೆ ಸರಿಯಾಗಿ ಒಂದು ಚಮಚದ ಸಹಾಯದಿಂದ ಈ ಥರ ಕೈ ಆಡ್ಸ್ಕೊಂಡು ಬಿಡಬೇಕು. ಕೈ ಆಡಿಸ್ಕೊಂಡು ಕುದಿಯೋಕ್ಕಂತ ಮ್ಯಾಲೆ ಮತ್ತೆ ಮುಚ್ಚಿಬಿಡ್ಬೇಕ್ರಿ. ಮ್ಯಾಲೆ ಮುಚ್ಚಿ ಇದು ಕುದಿಯೋವರೆಗೂ, ಮೊದಲು ಹಾಕಿರೋ ಕಡುಬು ಕುದಿಯೋವರೆಗೂ ನಾನು ಇನ್ನೂ ಉಳಿದಿರೋ ಹಿಟ್ಟೊಳಗೂ ಸೇಮ್ ಅದೇ ಥರ ಕಡುಬನ್ನು ಮಾಡ್ಕೋತೀನಿ ರೀ. ನಾನಿಲ್ಲಿ ಸೊಬ್ಸಿ ಪಲ್ಯ ಯೂಸ್ ಮಾಡೀನಿ ರೀ. ನೀವು ಬೇಕಾದರೆ ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡಿ ಇದೇ ಥರ ಕಡುಬು ಮಾಡ್ಕೋಬೋದು. ಕಡುಬು ಕುದಿಯೋಕ್ಕಂತ ಇಟ್ಟಿದ್ವಲ್ರಿ, ಸ್ವಲ್ಪ ನೀರು ಹೆಚ್ಚಿಗೆನೇ ಇರಲಿ. ಚಲೋತ್ನಾಗೆ ಗ್ರೇವಿ ಥರ ಬಂದ್ರೆ ತುಂಬಾ ರುಚಿಯಾಗಿರ್ತದೆ ರೀ. ನೋಡಿರಿ, ಒಂದು ಐದು ನಿಮಿಷ ತನಕ ಕುದಿಯೋಕ್ಕಂತ ಬಿಟ್ಟು ಉಳಿದಿರೋ ಬ್ಯಾಚನ್ನು ಇದ್ರೊಳಗೆ ಹಾಕಬೇಕು. ನೋಡಿರಿ, ಈ ಥರ ಕುದಿ ಹಿಡಿದ ತಕ್ಷಣ ಇನ್ನೂ ಮಾಡ್ಕೊಂಡು ಇಟ್ಕೊಂಡಿರೋ ಕಡುಬು ಕೂಡ ಇದರೊಳಗೆ ಹಾಕೋದು. ಸರಿಯಾಗಿ ಕುದಿಯೋಕ್ಕಂತ ಬಿಡ್ಬೇಕ್ರಿ ಮ್ಯಾಲೆ ಮುಚ್ಚಿ. ನೋಡಿರಿ, ಈಗ ಕಡುಬು ಕುದ್ದವ್ರಿ. ನೋಡ್ಬೋದು, ಈ ಥರ ಗ್ರೇವಿ ಥರ ಬರಬೇಕು, ಆಗ ತುಂಬಾ ರುಚಿಯಾಗಿರ್ತದ್ರಿ ಕಡುಬು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಭಾಳ ಜಾಸ್ತಿ ಕುದಿಯೋವರೆಗೂ ಅಷ್ಟೇ ಬಿಡಬೇಡ್ರಿ, ಸ್ವಲ್ಪ ಆಗಾಗ ಕೈ ಆಡ್ಸ್ಕೊತೀರ್ರಿ. ಗ್ರೇವಿ ಥರ ಬಿಟ್ಟ ಮೇಲೆ ಹೊತ್ತೋ ಸಾಧ್ಯತೆ ಇರ್ತದೆ, ಹಾಗಾಗಿ ನೋಡಿರಿ ಈ ಥರ ಕುದಿಲಿಕತ್ತದ. ನೋಡ್ಬೋದು ನೀವು, ಫೈನಲಾಗಿ ಕಡುಬು ಈ ಥರ ಆಗ್ಯದ. ಈ ಥರ ಆದ ತಕ್ಷಣ ಹಿಟ್ಟೊಳಗೆ ಅರ್ಧ ಹಾಕಿ ಅರ್ಧ ಸಪ್ರೇಟಾಗಿ ಎತ್ತಿಟ್ಟಿದ್ವಲ್ರಿ, ಆ ಪಲ್ಯ ಎಲ್ಲ ಇದ್ರೊಳಗೆ ಹಾಕಿ ಕುದಿಸ್ಕೋಬಾರ್ದು. ಹಾಕಿದ ಕೂಡಲೇ ಗ್ಯಾಸ್ ಆಫ್ ಮಾಡಿಬಿಡಬೇಕು. ನೋಡ್ಬೋದು, ನಾನಿಲ್ಲಿ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಮ್ಯಾಲೆ ಮುಚ್ಚಿ ಕೆಳಗೆ ಇಳಿಸ್ಬಿಡ್ಬೇಕು. ಕೆಳಗೆ ಇಳಿಸಾದ್ಮೇಲೆ ಬೆಳ್ಳುಳ್ಳಿ ತೊಗೊಂಡಿನಿ ನೋಡ್ರಿ ನಾನು, ಇವು ಕುಟ್ಕೊಂಡು ಬರ್ತೀನಿ. ನೋಡ್ರಿ, ಹಾಕಿರೋ ಪಲ್ಯದ ಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ನೋಡ್ರಿ, ಈ ಥರ ಆಗ್ಯದ ಕಡುಬು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಪಲ್ಯ ಎಲ್ಲ ಕಡುಬಿನ ಜೊತೆಗೆ ಹೊಂದ್ಕೋಬೇಕಲ್ರಿ. ಹಾಗಾಗಿ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಬರ್ತಾಯಿತ್ತು. ಸೊಬ್ಸಿ ಪಲ್ಯ ಹಾಕಿರೋದ್ರಿಂದ ಅದೊಂದು ಫ್ಲೇವರ್ ಬರ್ತಾಯಿತ್ತು. ನೋಡ್ರಿ, ಫೈನಲ್ ಆಗಿ ಈ ಥರ ರೆಡಿ ಆಗ್ಯದ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕೋತೀನಿ ರೀ.
ನೋಡಿರಿ, ಈ ಥರ ಕ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕೋಬೇಕ್ರಿ. ಕುಟ್ಟಿಟ್ಟಿರೋ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ನೋಡ್ರಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ರುಚಿ ರುಚಿಯಾಗಿ ಕಡುಬು ರೆಡಿ ನೋಡ್ರಿ. ಬೆಳ್ಳುಳ್ಳಿ ಮತ್ತು ಎಣ್ಣೆ ಹಾಕಿರೋದ್ರಿಂದ ಒಂದೆರಡು ನಿಮಿಷ ತನಕ ಮುಚ್ಚಿಟ್ಟು ಆಮೇಲೆ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ತಿರುವಾಡ್ಕೊಂಡು. ನೋಡ್ರಿ, ಈ ಥರ ನಾ ತಿರುವಾಡ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ನಮ್ಮ ಕಡುಬು ಈ ಥರ ರೆಡಿ ಆಗ್ಯಾವ್ರಿ. ಪ್ಲೇಟಿಗೆ ಸರ್ವ್ ಮಾಡ್ಕೊಳಕತ್ತೀನಿ ರೀ. ನಿಮಗೂ ಈ ಕಡುಬು ಮಾಡೋ recipe ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಹೇಗೆ ಮಾಡೋದ್ರಿಂದ ನನ್ನ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಈ ಹೆಲ್ದಿ ಆಗಿರೋ ಕಡುಬು recipe ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂದದಂತ ಕಾಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ.
Super mummy. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.